ನೋಡಿ, ಅಲಸಂದಿ ಕಾಳು ಸಾರಿಗೆ ಸೊಪ್ಪು ಕುಂಬಳಕಾಯಿ ಸೇರಿಸ್ಬಿಟ್ರೆ ರುಚಿ ಎಲ್ಲಿಗೋ ಹೊರ್ಟೋಗ್ಬಿಡುತ್ತೆ ನೋಡಿ. ನೀವು ಯಾರಾದರೂ ಮಾಡಿದ್ದೀರ ಈ ಥರ? ಮಾಡಿದರೆ ಕಾಮೆಂಟಲ್ಲಿ ತಿಳಿಸಿ. ಸಖತ್ತಾಗಿರುತ್ತೆ. ರಾತ್ರಿ ನಾನು ನೆನೆಸ್ಬಿಟ್ಟು ಒಂದು 3 ವಿಸಿಲ್ ಹಾಕ್ಸ್ಕೊಂಡಿದ್ದೀನಿ ಅಲಸಂದಿ ಕಾಳನ್ನ ಕುಕ್ಕರಲ್ಲಿ. ಇವಾಗ ನೋಡಿ, ಕುಂಬಳಕಾಯಿ ಚಿಕ್ಕದು ಒಂದು ಫುಲ್ ಹಾಕಿದ್ದೀನಿ, ಪಾಲಕ್ ಸೊಪ್ಪು, ಬೀನ್ಸು, ಸಾಂಬಾರು ಈರುಳ್ಳಿ ಇಷ್ಟು ಹಾಕ್ತಾಯಿದ್ದೀನಿ. ಸೊಪ್ಪು ಕುಂಬಳಕಾಯಿ ಸೇರಿಸೋದ್ರಿಂದ ಸಖತ್ತಾಗಿರುತ್ತೆ. ಎಲ್ಲನೂ ಹಾಕ್ಬಿಟ್ಟು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಮತ್ತೆ ಒಂದೆರಡು ವಿಸಿಲ್ ಹಾಕ್ಸ್ಕೊತೀನಿ. ಅರಿಶಿನ ಸ್ವಲ್ಪ ಹಾಕ್ಬಿಟ್ಟು ನೀರು ಎಷ್ಟು ಬೇಕೋ ಇನ್ನು ಸ್ವಲ್ಪ ನೋಡಿ ಹಾಕ್ಕೊಂಡು ನೋಡಿ, ಈ ಬಟ್ಲಿಗೆ ಹಾಕ್ಕೊಂಡಿದ್ದೀನಿ. ಎಲ್ಲನೂ ಚೆನ್ನಾಗಿ ಒಂದು ಸರಿ ಮಿಕ್ಸ್ ಮಾಡಬೇಕು. ಸ್ವಲ್ಪ ಅರ್ಧಂಬರ್ಧ ಆದಂಗೆ ಆಗುತ್ತೆ ಅಲಸಂದಿ ಕಾಳು, ಅದು ರುಚಿನೂ ಚೆನ್ನಾಗಿರುತ್ತೆ. ಒಂದು ಸೌಟು ರುಬ್ಬಕ್ಕೆ ಹಾಕ್ಕೊಂಡು ಕಾಯಿ ತುರಿ ಒಂದೆರಡು ಇಡೆ ಹಾಕ್ಕೋಬೇಕು, ಫ್ರೆಶ್ ಆಗಿರೋದು. ಸಾಂಬಾರು ಪುಡಿ, ಸ್ವಲ್ಪ ಹುಣಸೆಹಣ್ಣು, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು. ಹುಣಸೆಹಣ್ಣು ಹಾಕಿದ್ದೀನಿ, ಅಲ್ಲಿ ನಿಮ್ಗೆ ಕಾಣಿಸ್ತಿದೆಯೋ ಏನೋ ಗೊತ್ತಿಲ್ಲ. ಎಲ್ಲ ರುಬ್ಬಕ್ಕೆ ಹಾಕ್ಬಿಟ್ಟಿದ್ದೀನಿ. ಇವಾಗ ಈ ಮಸಾಲೆ ಎಲ್ಲ ಈ ಬೌಲ್ಗೆ ಹಾಕ್ಕೋಬೇಕು. ಸಾಂಬಾರು ಇರೋ ಬಟ್ಲು ಯಾವುದ್ರಲ್ಲಿ ಮಾಡ್ತೀವೋ ಅದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು, ನಾನು ಬೆಲ್ಲ ಹಾಕ್ತೀನಿ, ನಿಮ್ಗೆ ಬೇಡ ಅಂದರೆ ಬೆಲ್ಲ ಹಾಕ್ಕೋಬೇಡಿ. ನೋಡಿ, ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಒಂದು 5 ನಿಮಿಷ ಚೆನ್ನಾಗಿ ಕುದಿಸ್ಬೇಕು. ಕುದಿಯೋ ನೋಡಿ ಏನು ಘಮ ಬರುತ್ತೆ ಗೊತ್ತಾ. ಆಮೇಲೆ ತುಪ್ಪದಲ್ಲಿ ಸ್ವಲ್ಪ ಒಗ್ಗರಣೆ ಹಾಕ್ಕೊಬೇಕು. ಇಂಗು, ಸಾಸಿವೆ, ಕರಿಬೇವು, ಒಂದು ಮೆಣಸಿನ್ಕಾಯಿ ಹಾಕ್ಕೊಂಡು ಒಗ್ಗರಣೆ ಕೊಟ್ಬಿಟ್ಟು ಮುದ್ದೆಗೆ ತಿಂದರೆ ಇರುತ್ತೆ, ಎಲ್ಲರೂ ಸೂಪರ್ ಅನ್ನಬೇಕು, ಅಷ್ಟು ಚೆನ್ನಾಗಿರುತ್ತೆ. ಅಲ್ಲಿ ನೋಡಿ ಎಷ್ಟು ಚೆನ್ನಾಗಿತ್ತು ಗೊತ್ತಾ. ಮೆತ್ತಗೆ ಮುದ್ದೆ ಮಾಡಿಕೊಂಡು ಈ ಕಾಳು ಸಾಂಬಾರು ಹಾಕ್ಕೊಂಡು ಇನ್ನು ಹಂಚ್ಕೊಳ್ಳೋಕ್ಕೆ ಇದು ಹಿಟ್ಟಿನ ಕಡಲೆ ಬೀಜ ಇಟ್ಟಿದ್ದೀನಿ. ಅಷ್ಟು ತಿನ್ನಲ್ಲ, ಸುಮ್ಮನೆ ಇಟ್ಟಿದ್ದೀನಿ. ಇನ್ನೂ ಸಾಂಬಾರು ಈರುಳ್ಳಿ ನಂಚ್ಕೊಂಡು ತಿಂದ್ರಂತೂ ಸಖತ್ತಾಗಿರುತ್ತೆ. ಸ್ವಲ್ಪ ತುಪ್ಪ ಮೇಲೆ ಹಾಕ್ಕೊಂಡು ತಿನ್ನಿ ಕೂತ್ಕೊಂಡು ಏನು ಚೆನ್ನಾಗಿರುತ್ತೆ ಗೊತ್ತಾ. ಅನ್ನನೇ ಬೇಡ, ಮುದ್ದೆನೇ ತಿಂದ್ಬಿಡ್ತೀವಿ. ಮಕ್ಕಳು ಕೂಡ ತಿಂತಾರೆ, ನಮ್ಮ ಮೊಮ್ಮಕ್ಕಳು ಕೂಡ ಮುದ್ದೆ ತಿಂತಾರೆ. ಮುದ್ದ ಅಂತ ಒಬ್ಬನಂತಾನೆ, ಮುದ್ದೆ ಅಂತ ಒಬ್ಬನಂತಾನೆ. ಎಲ್ರಿಗೂ ಇಷ್ಟ ಆಗುತ್ತೆ. ಮಾಡ್ಕೊಂಡು ನೋಡಿ. Like, share, subscribe.